Hi friends, ಎಲ್ಲರಿಗೂ ನಮಸ್ತೆ. Welcome back to my channel Kannada Crick Information. Friends, ನಾವು ನಿನ್ನೆ ನೋಡ್ದಂಗೆ ಅಂದರೆ ಇಂಡಿಯಾ ವರ್ಸಸ್ ಅಫ್ಘಾನಿಸ್ತಾನ ಮ್ಯಾಚ್ನ ಫಸ್ಟ್ T20ಯನ್ನು ನಾವು ನೋಡ್ಕೊಂಬಂದ್ವಿ. ಎರಡನೇ T20 ಹೇಗಿರುತ್ತೆ ಗೊತ್ತಿಲ್ಲ ಅಲ್ವಾ? ಆದರೆ ನಾನು ಹೇಳೋದೇನಪ್ಪ ಅಂದರೆ, ಎರಡನೇ T20 ನಾಳೆ 7 ಗಂಟೆಗೆ ನಡೀತಾ ಇದೆ, ಸಂಜೆ 7 ಗಂಟೆಗೆ. ನೀವು ಸ್ವಲ್ಪ ಲೇಟಾಗಿ ನೋಡ್ಬೋದು ವಿಡಿಯೋನ, ಪ್ರಾಬ್ಲಮ್ ಇಲ್ಲ. ಆದರೂ ಕೂಡ ಇವತ್ತೇ ವಿಡಿಯೋ ಮಾಡ್ತಾಯಿದ್ದೀನಿ. ಸ್ನೇಹಿತರೆ ನೋಡಿ, ನಿನ್ನೆಯ ಮ್ಯಾಚ್ನಲ್ಲಿ ಆದಂತಹ ಎಡವಟ್ಟುಗಳು ಇವತ್ತಿನ ಮ್ಯಾಚ್ನಲ್ಲಿ ಆಗಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ ಅಂತ ಹೇಳ್ಬೋದು. ಹಾಗಾದರೆ ಅವು ಯಾವ್ಯಾವ ಎಡವಟ್ಟುಗಳು ನೋಡೋಣ ಬನ್ನಿ ಸ್ನೇಹಿತರೆ. ಸ್ನೇಹಿತರೆ ನೋಡಿ, ನಿನ್ನೆ ರೋಹಿತ್ ಶರ್ಮಾ ಅವರ ವಿಕೆಟ್ ಹೋಯ್ತಲ್ಲ, ಅದು ತುಂಬಾ ಏನಂತಾರೆ ಡಿಸಪಾಯಿಂಟ್ ಆಯಿತು ಎಲ್ಲರಿಗೂ ಕೂಡ. ಅದು ಸ್ವಲ್ಪ ಮಟ್ಟಿಗಿನ ಎಡವಟ್ಟು ಅಂತಲೇ ಹೇಳ್ಬೋದು. ಶುಭ್ಮನ್ ಗಿಲ್ ಅವರು ಯಾಕೆ ರೋಹಿತ್ ಶರ್ಮಾ ಅವರಿಗೆ ಸಾಥ್ ಕೊಡಲಿಲ್ಲ? ಆ ಕಡೆಯಿಂದ ರನ್ಗೆ ರೋಹಿತ್ ಶರ್ಮಾ ಅವರು ಕಾಲ್ ಮಾಡಿದ್ರು ಕೂಡ ಇವರು ಹಿಂದೆ ತಿರ್ಕೊಂಡು ನೋಡಿಕೊಂಡು ಸುಮ್ಮನೆ ನಿಂತ್ಕೊಂಡಿದ್ದು ಅದು ತಪ್ಪಾಯಿತು ಶುಭ್ಮನ್ ಗಿಲ್ ಅವ್ರದ್ದು ಅಂತಲೇ ಹೇಳ್ಬೋದು. ಆ ಒಂದು ಎಡವಟ್ಟು ಈ ಸಲ ಆಗಬಾರ್ದು ಅನ್ನೋದು ನನ್ನ ಒಂದು ಅನಿಸಿಕೆ ಸ್ನೇಹಿತರೆ. ಯಾಕೆ ಅಂದರೆ ರೋಹಿತ್ ಶರ್ಮಾ ಅವರು ತುಂಬ ದಿನ ಆದಮೇಲೆ, ಸುಮಾರು 1.5 ವರ್ಷ ಆದಮೇಲೆ T20 ಫಾರ್ಮೆಟ್ಗೆ ಕಾಲಿಟ್ಟಿದ್ದಾರೆ. ಸೊ ಆ ಒಂದು ಉದ್ದೇಶದಿಂದ ಹೇಳ್ತಾ ಇದ್ದೀನಿ, ರೋಹಿತ್ ಶರ್ಮಾ ಅವರು T20ಯಲ್ಲಿ ಕ್ಲಿಕ್ ಆಗಬೇಕು ಅಂತಂದರೆ ನಾಳೆ ಮ್ಯಾಚ್ ಚೆನ್ನಾಗಿ ಆಡಲೇಬೇಕು, ಒಳ್ಳೆ ರನ್ ಸ್ಕೋರ್ ಮಾಡಲೇಬೇಕು. ಮತ್ತು ಇವತ್ತಿನ ಅಂದರೆ ನಾಳೆ ನಡೆಯುವಂತಹ ಮ್ಯಾಚಲ್ಲಿ ಇಂದೋರಲ್ಲಿ ನಡೆಯುತ್ತೆ. ಆ ಇಂದೋರ್ನ ಸ್ಟೇಡಿಯಂ ಯಾವ ಥರ ಅಂದರೆ ಪಿಚ್ ರಿಪೋರ್ಟು, ಇದರ ಆವ್ರೇಜ್ ವಿನ್ನಿಂಗ್ ಸ್ಕೋರೇ ಎಷ್ಟು ಗೊತ್ತಾ? 209. ಅಬ್ಬಬ್ಬಬ್ಬ, ಇಷ್ಟೆಲ್ಲ ಇದೆಯಾ ಅಂತ ನೀವು ಅಂದ್ಕೋಬೋದು. ಹೌದು ರೀ, ಇಂದೋರ್ ಪಿಚ್ನ ಆವ್ರೇಜ್ ವಿನ್ನಿಂಗ್ ಸ್ಕೋರ್ 209. ಇಲ್ಲಿ 209 ಮೇಲೆ ಗೆದ್ದರೆ, ಹೊಡೆದ್ರೆ ಏನೋ ಗೆಲ್ಲಬಹುದು ಅನ್ನೋ ಒಂದು ಗೆಲುವಿನ ಆಸೆಯನ್ನು ಇಟ್ಕೋಬೋದೇ ಬಿಟ್ಟರೆ, ಒಂದು ವೇಳೆ 200ರಿಂದ ಒಳಗಡೆ ಹೊಡೆದ್ರೆ ಅಷ್ಟು ಗೆಲ್ಲಲಿಕ್ಕಾಗಲ್ಲ. ನೀವು ಅಂದ್ಕೋಬೋದು ಅದೇಂಗ್ರಿ ಅಷ್ಟೇ ಅಂತ. ಆಮೇಲೆ ಇನ್ನೂ ಒಂದು ಪಾಯಿಂಟು ಇಲ್ಲಿ ಏನಿದೆ ಗೊತ್ತಾ? ನಾವು ಆಡ್ತಾ ಇರೋದು ಅಂಥ ದೊಡ್ಡ ಸ್ಟ್ರಾಂಗ್ ಟೀಮ್ ಮೇಲಲ್ಲ, ಆಫ್ಘಾನಿಸ್ತಾನ ಅಂತ ಅದನ್ನು ಕಡೆಗಣಿಸ್ಲಿಕ್ಕೂ ಆಗಲ್ಲ. ಕಡೆಗಣಿಸಿದ್ರು ಕೂಡ ಆಮೇಲೆ ನಮಗೇನೆ ಗೂಟ ಇಟ್ಟುಬಿಡ್ತಾರೆ ಅನ್ನೋದು ಗೊತ್ತು. ಆದ್ದರಿಂದ ಆಫ್ಘಾನಿಸ್ತಾನ 200, 209 ಚೇಂಜ್ ಮಾಡೋವಷ್ಟು ಕೆಪಾಸಿಟಿ ಇದೆಯಾ ಆಫ್ಘಾನಿಸ್ತಾನಕ್ಕೆ? ಖಂಡಿತ ಇಲ್ಲ ಸ್ನೇಹಿತರೆ. ಆದರೆ ಕಡೆಗಣಿಸಬಾರ್ದು, ಚೆನ್ನಾಗಿ ಆಡಬೇಕು. ನಾನು ಪ್ಲೇಯಿಂಗ್ 11 ನಾನು ಯಾರನ್ನ ಸೆಲೆಕ್ಟ್ ಮಾಡ್ತೀನಿ ಅನ್ನೋದಾದರೆ, ಪ್ಲೇಯಿಂಗ್ 11 ನಿನ್ನೆಯ ಮ್ಯಾಚಲ್ಲಿ ಏನಿತ್ತ ಸೇಮ್ ಅದೇ ಇರಲಿ, ಆದರೆ ಒಂದೇ ಒಂದು ಇದನ್ನು ಚೇಂಜ್ ಮಾಡ್ತೀನಿ. ಅದೇನಪ್ಪ ಅಂದರೆ, ತಿಲಕ್ ವರ್ಮಾ ಅವ್ರನ್ನ ಔಟ್ ಮಾಡಿ ವಿರಾಟ್ ಕೊಹ್ಲಿ ಅವ್ರನ್ನ ಇನ್ ಮಾಡ್ತೀನಿ. ಏನ್ ಗುರು, ತಿಲಕ್ ವರ್ಮಾ ಚೆನ್ನಾಗಿ ಆಡಲಿಲ್ವಾ, ಹಂಗೆ ಹಿಂಗೆ ಅನ್ಬೋದು. ಚೆನ್ನಾಗಿ ಆಡಿಲ್ಲ ಅನ್ನೋ ಪ್ರಶ್ನೆ ಅಲ್ಲ, ಆದರೆ ದಿಗ್ಗಜ ನಾಯಕ ವಿರಾಟ್ ಕೊಹ್ಲಿ ಅವರು ಇನ್ನಾಗಬೇಕಂದ್ರೆ ಯಾರಾದರೂ ಔಟ್ ಆಗಲೇಬೇಕಾಗುತ್ತಲ್ವ? ಅಂದರೆ ಕ್ರಿಕೆಟಲ್ಲಿ 11 ಜನ ಅಷ್ಟೇ ಅಲ್ವ ಆಡೋಕ್ಕಾಗೋದು, 12 13 ಜನ ಎಲ್ಲ ಆಡೋಕ್ಕಾಗಲ್ವಲ್ಲ. 11 ಜನ ಅಷ್ಟೇ ಆಡಬೇಕಾಗಿರೋದ್ರಿಂದ ಒಬ್ಬರು ಔಟ್ ಆಗಲೇಬೇಕು. ಸೊ ಅದರಿಂದ ವಿರಾಟ್ ಕೊಹ್ಲಿ ಅವರು ಇನ್ನಾಗಲಿ ಮತ್ತು ತಿಲಕ್ ವರ್ಮಾ ಅವರು ಔಟ್ ಆಗಲಿ ಅಂತ ಹೇಳಿಬಿಟ್ಟು ನಾನು ಅಂದುಕೊಳ್ತೀನಿ ಸ್ನೇಹಿತರೆ. ಮತ್ತೆ ಏನು ಈ ಒಂದು ಮ್ಯಾಚ್ನ ವಿಶೇಷ ಅಂದರೆ, ಇಲ್ಲಿ 200 ಹೊಡೆಯೋದು ದೊಡ್ಡ ವಿಷಯ ಅಲ್ಲ ಸ್ನೇಹಿತರೆ. ನಮಗೆ ನಾಳೆ ಮ್ಯಾಚನ್ನು ಗೆಲ್ಲಬೇಕು. ಯಾಕಪ್ಪ ಅಂದರೆ ಸೀರೀಸ್ ಗೆದ್ದಂಗೆ. ನಾಡ್ದು ಬೆಂಗಳೂರಿನ ಮ್ಯಾಚು ಗೆಲ್ಲಲಿ ಬಿಡಲಿ, ಇವತ್ತಿನ ಮ್ಯಾಚು ಗೆದ್ದುಬಿಟ್ರೆ ಬೆಂಗಳೂರು ಮ್ಯಾಚ್ಗೆ ಅಷ್ಟು ಇದಿರಲ್ಲ. 17ನೇ ತಾರೀಕು ಬೆಂಗಳೂರಲ್ಲಿ ಮ್ಯಾಚ್ ನಡೀತಾ ಇದೆ. ಆದ್ದರಿಂದ ಸುಮ್ಮನೆ ಯಾಕೆ ಬೇಕು ಆ ರಿಸ್ಕ್, ಯಾಕೆ ಬೇಕು, ಇವತ್ತೇ ಗೆದ್ದುಬಿಟ್ರೆ ಬೆಸ್ಟ್ ಅಲ್ವಾ ಅಂತ ನಾನು ಕೂಡ ಅಂತೀನಿ. ಎರಡನೇ ಮ್ಯಾಚ್ ಗೆಲ್ಲೋದ್ರಿಂದ ಮೂರನೇ ಮ್ಯಾಚ್ ಗೆಲ್ಲಲೇಬೇಕು ಅನ್ನೋ ಒತ್ತಡ ಇರೋದಿಲ್ಲ. ಆದರೆ ಆ್ಯಸ್ ಎ ಬೆಂಗಳೂರಿಯನ್ಸ್ ಆಗಿ ನನ್ನನ್ನು ಬೈಬೋದು, ಏ ಸುಮ್ಕುರ್ ಗುರು, ನೀನು ಯಾಕೆ ಹಂಗಂತೀಯ, ಇಲ್ಲ ಆದರೆ ನಮ್ಮ ಬೆಂಗಳೂರು ಮ್ಯಾಚ್ ನೋಡಲಿಕ್ಕೆ ಅಷ್ಟು ಮಜಾ ಇರೋದಿಲ್ಲ, ನಮ್ಮ ಬೆಂಗಳೂರು ಮ್ಯಾಚು ನೋಡೋಕೆ ಮಜಾ ಇರಬೇಕಂದ್ರೆ ಇವತ್ತಿನ ಮ್ಯಾಚ್ ಸೋಲಬೇಕು ಅಂತ. ಆದರೆ ಆ್ಯಸ್ ಎ ಇಂಡಿಯನ್ ಆಗಿ ನಮ್ಮ ದೇಶ ಇವತ್ತು ಸೋಲಬೇಕು ಅಂತ ನಾನಂತೂ ಬಯಸಲ್ಲ. ನೀವೇನಾದರೂ ಅಂದ್ಕೋಬೋದು ಸ್ನೇಹಿತರೆ. ಹೋಗಲಿ ಬಿಡಿ ಸ್ನೇಹಿತರೆ, ಅದೇನಾದರೂ ಆಗಲಿ. ಮತ್ತು ಈ ಒಂದು ಮ್ಯಾಚಲ್ಲಿ ಇಂಡಿಯಾ ಗೆಲ್ಲುತ್ತೆ ಅನ್ನೋದು 100% ಕನ್ಫರ್ಮು. ಯಾಕಪ್ಪ ಅಂದರೆ ನಮ್ಮ ತಂಡ ಯಾವ ರೀತಿ ಪರ್ಫಾರ್ಮೆನ್ಸ್ ಮಾಡಿದೆ ಅನ್ನೋದು ನಿಮಗೂ ಕೂಡ ಗೊತ್ತಿರುವಂತಹ ವಿಚಾರನೆ ಸ್ನೇಹಿತರೆ. ಇಷ್ಟು ಹೇಳಿ ಈ ಒಂದು ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭುವನೇಶ್ವರಿ ದೇವಿ, ಜೈ RCB.